ನಮ್ಮ ಬದುಕು ಯಾವಾಗ ಕಿತ್ಕೊಳ್ತಾ ಇದ್ದಾರೆ ಅಂದರೆ ಸರ್ಕಾರ ಆ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವು ಯಾವ ದಾಕ್ಷಿಣ್ಯ ಇಲ್ಲ.
ಮಲೆನಾಡಿನಲ್ಲಿ ಜೋರಾಯ್ತು ಒತ್ತುವರಿ ತೆರವಿಗೆ ಆಕ್ರೋಶ. ಹೇರೂರಿನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ ರೈತರು. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹೇರೂರು ಗ್ರಾಮ. ಗ್ರಾಮ ಸಭೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನಾಕಾರರು ಸಿಟ್ಟು ಹೊರಹಾಕ್ತಾ ಇದ್ದಾರೆ. ರಾಜ್ಯ ಹೆದ್ದಾರಿಯಲ್ಲಿ ವಾಹನಗಳನ್ನ ತಡೆದು ರೋಷಾವೇಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಸಮಸ್ಯೆ ಆಲಿಸದಿದ್ರೆ ದೊಡ್ಡ ಮಟ್ಟದ ಹೋರಾಟದ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಕುಕ್ಕುಡಿಗೆ ರವೀಂದ್ರ, ಅರೆನೂರು ಸಂತೋಷ್, ತಿಮ್ಮಪ್ಪ ಹೆಗಡೆ ಸೇರಿದಂತೆ ಅನೇಕ ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಕಸ್ತೂರಿ ರಂಗನ್ ವರದಿ ಹಾಗೂ ಒತ್ತುವರಿ ತೆರವು ಸಮಸ್ಯೆ ಹಾಗೆ ಅರಣ್ಯ ಕಾಯ್ದೆಗಳಿಗೆ ಸಂಬಂಧಿಸಿದಂತೆ ಇವತ್ತು ಸಭೆಯನ್ನ ಕರೆಯಲಾಗಿತ್ತು. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಶೇಷ ಸಭೆಯನ್ನ ಕರೆಯಲಾಗಿತ್ತು. ಆದರೆ ಸಭೆಗೆ ಅಧಿಕಾರಿಗಳು ಬರಬೇಕಾಗಿತ್ತು, ಬರಲಿಲ್ಲ. ಈ ಕಾರಣಕ್ಕಾಗಿ ತೀವ್ರ ಆಕ್ರೋಶವನ್ನ ಹೊರಹಾಕಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಗ್ರಾಮಸ್ಥರು ಹಾಗೆ ಮುಖಂಡರುಗಳು. ಈ ಸಭೆಗೆ ತಹಶೀಲ್ದಾರ್ ಹಾಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರಿಗೆ ಆಹ್ವಾನವನ್ನ ನೀಡಲಾಗಿತ್ತು. ಆದರೆ ಇಬ್ಬರೂ ಕೂಡ ಸಭೆಗೆ ಗೈರಾಗಿದ್ದಾರೆ. ಇದು ಇಲ್ಲಿನ ನಿವಾಸಿಗಳನ್ನ, ಸಾರ್ವಜನಿಕರನ್ನ ಆಕ್ರೋಶಿತರನ್ನಾಗಿಸಿದೆ. ಅಧಿಕಾರಿಗಳು ಬರಲಿಲ್ಲ ಅಂತ ಆಕ್ರೋಶಗೊಂಡಂತಹ ರೈತರು ಹಾಗೆ ಸಾರ್ವಜನಿಕರು ದಿಢೀರಾಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಚಿಕ್ಕಮಗಳೂರು ಶೃಂಗೇರಿ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ತಡೆಯನ್ನ ಮಾಡಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅಧಿಕಾರಿಗಳು ಬರದ ಹೊರತು ಪ್ರತಿಭಟನೆಯನ್ನ ಹಿಂದಕ್ಕೆ ಪಡೆಯೋದಿಲ್ಲ, ನಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಆಕ್ರೋಶವನ್ನ ಹೊರಹಾಕಿ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಿಢೀರಾಗಿ ಪ್ರತಿಭಟನೆ ಕೈಗೊಂಡ ಹಿನ್ನೆಲೆಯಲ್ಲಿ ವಾಹನ ಸಂಚಾರದಲ್ಲಿ ತೀವ್ರ ತರನಾದ ವ್ಯತ್ಯಯ ಕೂಡ ಉಂಟಾಗಿದೆ. ಇವರ ಈ ಪ್ರತಿಭಟನೆಗೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಮಲೆನಾಡು ಭಾಗದಲ್ಲಿ ಒತ್ತುವರಿ ತೆರವಿಗೆ ರಾಜ್ಯ ಸರ್ಕಾರ ಏನು ಅರಣ್ಯ ಪ್ರದೇಶದಲ್ಲಿ ರೈತರು ಒತ್ತುವರಿ ಮಾಡಿಕೊಂಡಿದ್ದಾರೆ, ಅದನ್ನ ತೆರವು ಮಾಡೋದಕ್ಕೆ ಮುಂದಾಗಿದೆ. ಅದರಲ್ಲೂ ಮಲೆನಾಡು ಭಾಗದಲ್ಲಿ ಒತ್ತುವರಿ ತೆರವಿಗೆ ಮುಂದಾಗಿರುವಂತಹ ಈ ಕ್ರಮಕ್ಕೆ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಳೆದ ಒಂದು ತಿಂಗಳಿಂದ, ಒಂದು ಒಂದೂವರೆ ತಿಂಗಳಿಂದ ನಿರಂತರವಾಗಿ ಪ್ರತಿಭಟನೆಗಳು, ಅಲ್ಲಲ್ಲಿ ಜನಾಂದೋಲನ ಸಮಾವೇ ಸಮಾವೇಶಗಳನ್ನ ನಾವು ನೋಡ್ತಾ ಇದ್ದೇವೆ. ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡೋದು ಹಾಗೆ ಈ ಒತ್ತುವರಿ ತೆರವನ್ನ ನಿಲ್ಲಿಸಬೇಕು ಅನ್ನುವಂತಹ ಆಗ್ರಹವನ್ನ ರೈತರು ಹಾಗೆ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇವತ್ತು ಸಭೆಯನ್ನ ಕರೆಯಲಾಗಿತ್ತು ಹೇರೂರು ಗ್ರಾಮ ಪಂಚಾಯಿತಿಯಲ್ಲಿ. ಈ ಸಭೆಗೆ ತಹಶೀಲ್ದಾರ್ ಹಾಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರಿಗೆ ಆಹ್ವಾನ ನೀಡಲಾಗಿತ್ತು. ಇಬ್ಬರು ಕೂಡ ಬರದ ಹಿನ್ನೆಲೆಯಲ್ಲಿ ತೀವ್ರವಾದಂತಹ ಆಕ್ರೋಶವನ್ನ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ನಡೆಗೆ ಖಂಡನೆಯನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ.
ಇಲಾಖೆ ಹೊರಗಡೆ ಜನ ಕಾಯ್ತಾ ಇರಬೇಕು. ಅರಣ್ಯ ಇಲಾಖೆ ಬಿಡಿ, ಅವರು ಅರಣ್ಯ ಇಲಾಖೆದಂತೂ ಸಾಮಾನ್ಯ ಜನಗಳು ಮಾತಾಡಂಗಿಲ್ಲ, ಅದೊಂಥರ ಇವ್ರದ್ದು ಮಾಫಿ ಇದ್ದಂಗೆ ಅರಣ್ಯ ಇಲಾಖೆ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡೋದು ತೀರ್ಮಾನ ಮಾಡಿದ್ವಿ. ಈ ಪ್ರತಿಭಟನೆ ಕಾನೂನು ವಿರುದ್ಧ ಅಂತ ನಮಗೂ ಗೊತ್ತಿದೆ, ಆದರೆ ಅನಿವಾರ್ಯ ಆಗಿದೆ ನಮಗೆ ಇವತ್ತು. ನಮ್ಮ ಬದುಕು ಯಾವಾಗ ಕಿತ್ಕೊಳ್ತಾ ಇದ್ದಾರೆ ಅಂದರೆ ಸರ್ಕಾರ, ಆ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವು ಯಾವ ದಾಕ್ಷಿಣ್ಯ ಇಲ್ಲ, ಏನೂ ಇಲ್ಲ. ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತು ಏನಾದ್ರೆ ನಮ್ಮ ಹೋರಾಟಕ್ಕೆ ಇಲಾಖೆಯಿಂದ, ರೆವಿನ್ಯೂ ಇಲಾಖೆಯಿಂದ ಬಂದು ಸರಿಯಾಗಿ ಉತ್ತರ ಹೇಳಲಿಲ್ಲ ಅಂದರೆ ನಾವು ಹೋರಾಟ ಇಲ್ಲಿಂದ ತಾಲೂಕು ಆಫೀಸ್ ಕಚೇರಿ ತನಕ ನಾವು ಜಾಥಾ ಹೋಗಕ್ಕೂ ರೆಡಿ ಇರಬೇಕು. ಮತ್ತು ನಿಮ್ಗೆಲ್ಲರಿಗೂ ನನ್ನ ಮನವಿ, ಇವತ್ತು ಎಲ್ಲರೂ ಮಾತಾಟ್ರು, ಅರಣ್ಯ ಇಲಾಖೆ ಏನು ಮಾಡಿದಾರೆ ಅನ್ನೋದು ನಿಮಗೆ ಅವರಂತ ಈ
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Giriya's since nineteen seventy one.
Giriya's ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.